ಹಾಯ್ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಿನ್ನೆ ಮತ್ತು ಇವತ್ತಿನ ಬ್ಲಾಗು ಎರಡನ್ನೂ ಒಂದರಲ್ಲೇ ಕಂಟ್ ಹಾಕ್ತಾಯಿದ್ದೀನಿ. ನನ್ನ ಮಗ ಟ್ಯೂಷನ್ಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದಾನೆ. ನೆನ್ನೆ ಸಾಯಂಕಾಲದಿದು, ಆ ಸೈಕಲ್ ಏನೋ ಪಂಚರ್ ಆಗಿತ್ತು ಅಂತ ನಡ್ಕೊಂಡು ಹೋದ. ಮಳೆ ಎಲ್ಲ ಫುಲ್ ಮಳೆ. ಮತ್ತು ನಿನ್ನೆ ಸಾಟರ್ಡೆ ಬ್ಲಾಗ್, ಸ್ಕೂಲಿಂದ ಬಂದಿದ್ದಾರೆ ಇಬ್ಬರೂ. ನೋಡಿ ಯಾವ ಥರ ಅವತಾರ ಆಡ್ತಾರೆ ಅಂತ. ಒಂದುಗಳ ಕುತ್ಕೊಳ್ಳಲ್ಲ, ಬಂದಷ್ಟೇ ಬಿಚ್ಚಾಕ್ಬಿಡು ಕಿತ್ತಾಡ್ತಾ ಇರ್ತಾರೆ ಇಬ್ಬರು. ಬಟ್ಟೆ ಬಿಚ್ಚಾಕ್ಬಿಡು ಬಟ್ಟೆ ಹಾಕ್ಕೊಂಡು ತಲೆ ಹರಟೆಗಳು ಅಂದರೆ ತಲೆ ಹರಟೆಗಳು. ಹಾಯ್ ಫ್ರೆಂಡ್ಸ್, ಎಲ್ಲರೂ ನನ್ನ ಬ್ಲಾಗ್ನ ನೋಡಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ನಾವೇನೇ ಮಾಡಿದ್ರು ವೇಸ್ಟು, ಇನ್ನೊಂದು ಸರಿ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಪ್ಲೀಸ್ ಅತಿ ಹೆಚ್ಚಾಗಿ ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಮಾಡಿ, ಲೈಕ್ ಮಾಡಿ. ಹಾಗೆ ನಾನು ಯಾವ ಥರ ಬ್ಲಾಗ್ ಹಾಕಬೇಕು ಅಂತ ನೀವೇ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಇಷ್ಟ ಅಂತ ನಾನು ಅದೇ ಥರ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡಿ, ಅತಿ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿದ್ರೆ ನಮಗೂ ಒಂದು ಮೋಟಿವೇಶನ್ ಬರುತ್ತೆ ವೀಡಿಯೋಸ್ ಹಾಕೋದಕ್ಕೆ. ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಇವತ್ತಿನ ಹಾಗೆ ಶುಕ್ರವಾರ ಮತ್ತು ಸಾಟರ್ಡೆ ಬ್ಲಾಗ್ ನಿಮ್ಮ ಜೊತೆ. ನೋಡಿ ಇಬ್ಬರು ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ ನನ್ನ ಮಕ್ಳುಗಳಿಬ್ಬರು. ಸ್ಕೂಲಿಂದ ಬಂದಾಗಲೇ ಶುರು ಮಾಡಿದ್ರು. ಹಾಗೆ ಯೂಟ್ಯೂಬಲ್ಲಿ ಫ್ರೆಂಡ್ಸ್ ಒಂದು ಸ್ಯಾರಿ ಜಗಳದ್ದು ವೀಡಿಯೋಸ್ಗಳನ್ನ ನೋಡ್ತಾ ಇದ್ದೆ. ಬಟ್ ಸ್ಯಾರಿ ಜಗಳ ಹೋಗಿ ಈಗ ವಿ ಯೂಟ್ಯೂಬ್ಸ್ ಯೂಟ್ಯೂಬರ್ಸ್ದೇ ಬೇರೆ ಬೇರೆ ವಿಷಯಕ್ಕೆ ಜಗಳಗಳಾಗ್ತಾಯಿದೆ. ಪ್ಲೀಸ್ ಒಂದನ್ನು ಸಾಲ್ವ್ ಮಾಡ್ಕೊಳ್ಳೋಕೆ ಹೋಗಿ, ನೀವುಗಳು ಜಗಳ ಆಡ್ಕೊಳ್ಳೋಕೆ ಹೋಗಬೇಡಿ, ನೀವು ಕಿತ್ತಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆಮೇಲೆ ಹೆಣ್ಮಕ್ಳು ಎರಡು ಮೂರು ಜನ ಇರೋ ಕಡೆ ಮೊದಲೇ ಜಗಳ ಅಂದರೆ ಇನ್ನು ಯೂಟ್ಯೂಬ್ ಚಾನಲಲ್ಲೂ ಅದೇ ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ದಯವಿಟ್ಟು ಒಂದೊಂದು ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ಹೋಗಿ ಎಲ್ಲರೂ ಜಗಳ ಆಡ್ಕೊಳ್ಳೋಕೆ ಹೋಗಬೇಡಿ. ಏನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದರೂ ಸರಿ ಮಾಡ್ಕೊಳ್ಳಿ. ಹಾಗೆ ಆ ಹುಡುಗಿ I mean sari ತೊಗೊಂಡಿರೋರು ಕೇಳ್ತಿರೋದ್ರಲ್ಲಿ ತಪ್ಪೇನಿಲ್ಲ. ಅವರು ವೀಡಿಯೋದಲ್ಲಿ ಬಂದು ಅವ್ರ ಬಗ್ಗೆ ಅಷ್ಟೆಲ್ಲ ಬೈದಿದ್ದಾರೆ ಸೀರೆ ಕೊಟ್ಟಿರೋರು. ಆ ವಿಡಿಯೋ ಡಿಲೀಟ್ ಮಾಡಿ ಹಂಗೆ ಅವ್ರ ಹತ್ರ ಸಾರಿ ಕೇಳಬೇಕು ಅವರು. ಈಗ ನಮ್ಮನೇಲೇ ನಮ್ಮನೆಯವರೇ ಏನಾದರೂ ಏನಾದ್ರು ಹೇಳಿದ್ರು ಅಂತಂದರೆ, ಯಾರು ನಾಲ್ಕು ಜನ ಇದ್ದಾಗ ನಾವು ಎಷ್ಟೊಂದು ಬೇಜಾರು ಮಾಡ್ಕೋತೀವಿ. ಅಂಥದ್ರಲ್ಲಿ ಅವರು ಯೂಟ್ಯೂಬ್ ಅಂದರೆ ದೊಡ್ಡ ಪ್ಲಾಟ್ಫಾರ್ಮು, ತುಂಬ ಜನ ನೋಡುವಂಥ ಇದು. ಅಲ್ಲಿ ಬಂದು ವಿಡಿಯೋ ಹಾಕಿದ್ದಾರೆ. ಸೊ ಅವ್ರಿಗೆ ತುಂಬ ಬೇಜಾರಾಗಿದೆ. ಅದರಿಂದ ಅವರು ಬಂದು ಅಟ್ಲೀಸ್ಟ್ ಒಂದು ಸಾರಿ ಕೇಳಿ ಆ ವಿಡಿಯೋನ ಡಿಲೀಟ್ ಮಾಡಬೇಕು. ಆವಾಗಲೇ ಅದು ಸರಿ ಹೋಗೋದು. ಅಲ್ಲಿವರೆಗೂ ಬೇಕಾದರೆ ಏನೋ ಒಂದು ವೀಡಿಯೋಸ್ ಮಾಡಿ, ಬಟ್ ಅವ್ರ ಪ್ರಾಬ್ಲಮ್ ಸರಿ ಮಾಡ್ಕೊಳ್ಳೋದಕ್ಕೋಗಿ ಯೂಟ್ಯೂಬರ್ಸ್ ಗರ್ಲ್ಸ್ ಪ್ಲೀಸ್ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ನೀವು ಒಂದು ರಗಳೆ ಶುರು ಮಾಡ್ಕೋಬೇಡಿ. ಇದು ನನ್ನ ಅನಿಸಿಕೆ, ಅನ್ಬೇಕು ಹೇಳಬೇಕು ಅಂತ ಅನ್ನಿಸ್ತು, ಹೇಳಿದ್ದೀನಿ. I think ನಿಮಗೇನಾದರೂ ತಪ್ಪು ಅನಿಸಿದ್ರೆ I I am sorry. ಹಾಗೆ ಇದು ನನ್ನ ಮಕ್ಕಳು ಸ್ಯಾಟರ್ಡೆ ಬೆಳಗ್ಗೆ ಸರಿಯಾಗಿ ತಿಂದಿರಲಿಲ್ಲ, ಹಾಗೆ ಹೊರಟೋಗಿದ್ರು. ಅದಕ್ಕೆ ಬಂದಾಗ ಡ್ರೆಸ್ ಚೇಂಜ್ ಮಾಡಿ ಹಾಕ್ಕೊಟ್ಟೆ. ತಿಂದ್ಕೊಂಡು ಇವಾಗಿಬ್ಬರು ಹೊರಗಡೆ ಆಟ ಆಡೋದಕ್ಕೆ ಹೋಗ್ತಾ ಇದ್ದಾರೆ. ಅಲ್ಲಿ ನೋಡಿ, ಅವನ ಸೈಕಲ್ ಚೈನ್ ಕಳ್ಕೊಂಬಿಟ್ಟಿದೆ. ಅವ್ನಿಗೆ ಹಾಕ್ಕೊಡು ಅಂತ ಪೀಡಿಸ್ತಾ ಇದ್ದಾನೆ. ಅವ್ನು ಹಾಕ್ಕೊಡಲ್ಲ ಅಂತ ಆಟ ಆಡಿಸ್ತಾ ಇದ್ದಾನೆ. ಅವನು ಹಾಕೋ ತನಕ ಬಿಡಲ್ಲ, ನೀನು ಹಾಕೋ ತನಕ ನಾನು ನಿನ್ನ ಸೈಕಲ್ ಬಿಡಲ್ಲ ಅಂತ ಹಿಡ್ಕೊಂಡು ಕುಂತವನೆ. ಕೊನೆಗೂ ಬಂದು ಹಾಕಿಸ್ಕೊಳ್ತಾನೆ, ಕೊಡ್ತಾ ಇದ್ದಾನೆ. ಇಬ್ಬರು ಒಂದೊಂದು ಹಾಕ್ಕೊಂಡು ರೆಡಿಯಾಗಿ ಹೊರಟರು. ಇನ್ನು ಆಟ ಆಡೋದಕ್ಕೆ ಹೋದರೆ ಬರೋದೇ ಸಾಯಂಕಾಲ. ಅವರು ಅಲ್ಲಿ ಮನೆ ಮುಂದೆ ಆಟ ಆಡ್ತಾ ಇರ್ತಾರೆ. ನೋಡಿ, ಇಬ್ಬರಿರೋ ಕಡೆ ಹಿಂಗೇನೆ ಕಿತ್ತಾಡೋದು, ಏನಕ್ಕಾದ್ರೂ ಜಗಳಾಡೋದು, ಈ ಥರ ಒಟ್ಟಿಗೆ ಹೋಗೋದು ಆಟ ಆಡೋದಕ್ಕೆ. ನಮ್ಮ ಮನೇಲಂತೂ ಹೀಗೆ. ಅದನ್ನು ಕಳಿಸ್ಬಿಟ್ಟು ನಾನು ಒಳಗಡೆ ಬಂದೆ. ಹಾಗೆ ಇವತ್ತು ಅಪ್ಪ ಅಮ್ಮ ಊರಿಂದ ಬಂದಿದ್ದರು. ಇವತ್ತು ತಾತ ಅಮ್ಮ ಬಂದಿರೋದಕ್ಕೆ ಇಬ್ಬರು ಅಲ್ಲೇ ರೋಡಲ್ಲಿ ಆಟ ಆಡ್ತಾಯಿದ್ರು ಅನಿಸುತ್ತೆ. ಅವ್ರ ಜೊತೆಗೆ ಮನೆಗೆ ಬಂದರು. ಏನೋ ಅವರು ತಾತ ಅಜ್ಜಿ ಅಂದರೆ ಎಲ್ಲ ಮಕ್ಳಿಗೂ ಫುಲ್ ಖುಷಿ ಅವ್ರನ್ನ ನೋಡಿದ ತಕ್ಷಣ. ನಾವು ಚಿಕ್ಕ ವಯಸ್ಸಲ್ಲಿ ಹೇಗೆ ಆಡ್ತಿದ್ವೋ ಹಾಗೆ ಆಡ್ತಾರೆ ಅವರು. ಇವರು ನಮ್ಮಪ್ಪ ನಮ್ಮ ಮಮ್ಮಿ ಊರಿಂದ ಬಂದಿದ್ದಾರೆ ನೋಡೋದಕ್ಕೆ ಮಕ್ಕಳನ್ನ ಅಂತ. ಹಾಗೆ ಏನೋ ತಂದಿದ್ರು, ಅದನ್ನು ತಿಂತಾ ಇದ್ದಾರೆ ಇಬ್ಬರೂ. ಹಾಗೆ ನಾನು ಕುತ್ಕೊಂಡು ಮಾತಾಡ್ತಾ ಹಂಗೆ ವೀಡಿಯೋ ಶೂಟ್ ಮಾಡ್ತಾಯಿದ್ದೆ. ತಾತ ಅಜ್ಜಿ ಅಂದರೆ ಏನೋ ಒಂಥರ ಸ್ಪೆಷಲ್ಲು ಮೊಮ್ಮಕ್ಕಳಿಗೆ. ಅವ್ರು ಇವಾಗ ತಿಂದ್ಕೊಂಡು ಎಷ್ಟೊತ್ತಿಗೆ ಆಟ ಆಡಿಕ್ಕೋ ಆಟ ಆಡೋದಿಕ್ಕೆ ಹೋಗಬೇಕು, ಅದಕ್ಕೆ ಬೇಗ ಬೇಗ ತಿಂತಾ ಇದ್ದಾರೆ. ಬೇಗ ಮುಗಿಸಿ ಆಟ ಆಡೋಕೆ ಹೋಗೋಣ ಅಂತ ಬಂದರು. ಎಲ್ಲರ ಜೊತೆನೂ ಮಾತಾಡಿದ್ರು. ಮಾತಾಡಾಯಿತು ಅವ್ರ ತಾತ ಅವ್ರ ಜೊತೆ. ಇವಾಗ ಆಟ ಆಡೋದಕ್ಕೆ ಹೋಗ್ತಾರೆ.
ಇವ್ರು ನಮ್ಮ ಮಮ್ಮಿ, ಅವ್ರು ನಮ್ಮ ಅಪ್ಪ. ಹಾಗೆ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ನಮಗೂ ಬ್ಲಾಗ್ ಮಾಡಬೇಕು ಅಂತ ತುಂಬ ಮನಸ್ಸು ಬರುತ್ತೆ. ನೀವು ಸಪೋರ್ಟ್ ಮಾಡಲಿಲ್ಲ ಅಂದರೆ ನಮಗೂ ಮನಸ್ಸು ಬರಲ್ಲ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ. ಅಥವಾ ನಿಮ್ಗೆ ಯಾವ ಥರ ಬ್ಲಾಗ್ಸ್ ಬೇಕು ಅಂತ ಕಮೆಂಟ್ ಮಾಡಿ, ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಆದರೆ ಪ್ಲೀಸ್ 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 ಸಪೋರ್ಟ್ ಮಾಡಿ. ಹಾಗೆ ಒಂದು ಸಾಯಂಕಾಲ ಹೋಮ್ವರ್ಕ್ ಇತ್ತು, ಅದನ್ನು ಮಾಡಿಸ್ತಾ ಇದ್ದೆ. ಹೋಮ್ವರ್ಕ್ ಎಲ್ಲ ಮಾಡಿಸ್ಬಿಟ್ಟು ನೈಟ್ ಸಾಂಬಾರಿದೆ, ಅನ್ನ ಮಾಡ್ಕೊಳ್ಳೋದಷ್ಟೇ. ನಮ್ಮಪ್ಪ ನಮ್ಮ ಮಮ್ಮಿ ಹೋದರು, ಅಪ್ಪ ಅಜ್ಜಿ ಕೆಲ್ಸಕ್ಕೆ ಹೋಗ್ತಾರೆ, ಹಾಗಾಗಿ ಅವ್ರು ಉಳ್ಕೊಳ್ಳಿಲ್ಲ. ನಮಗೆ ಊರ ಹತ್ರ ಇಲ್ಲೇ ಎರಡು ಕಿಲೋಮೀಟರ್ ಅಷ್ಟೇ, ಹಾಗೆ ಆಟೋಗಳು ಸಿಗ್ತವೆ, ಹಾಗಾಗಿ ಹೋದರು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.